ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತಂ.
Hi hello welcome and welcome back to our YouTube channel. ಇವತ್ತು ಗಣೇಶ ಚತುರ್ಥಿ.
ಗಣೇಶೋತ್ಸವ
ಸೊ ಮೊದಲಿಗೆ ಎಲ್ರಿಗೂ ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
Ganesha one of my favourite god, so favourite god.
ಗೊತ್ತಿತ್ತು ಲಾಸ್ಟ್ ಟೈಮ್ ವಿಡಿಯೋದಾಗೆಲ್ಲ ಹೇಳಿದಳ ನನಗೆ.
So ನಿಮ್ಮ ಆಸೆ ಕನಸು ಎಲ್ಲ ಈಡೇರಲಿ. ನಾನು ಕೇಳ್ಕಂತೆ, ನೀವು ಕೇಳ್ಕಣಿ. ನಮ್ಮಿಬ್ರಿಗಿದು ಮದುವೆ ಅದು ಫಸ್ಟ್ ಹಾಂ ಫಸ್ಟ್ ಹಬ್ಬ, ಎಲ್ಲ ಹಬ್ಬನೂ ಅಷ್ಟೇ ಫಸ್ಟೇ.
ಫಸ್ಟು ಫಸ್ಟ್ ಚೌತಿ ಇದು.
ಸೊ ಇವತ್ತು ಸುನಿಯವರ ಫ್ರೆಂಡ್ ಮನೆಯಲ್ಲ ಪೂಜೆ ಇತ್ತು, ಗಣಪತಿ ಎಲ್ಲ ಕೂರಿಸಿ ಪೂಜೆ ಇತ್ತು.
ಅಲ್ಲಿ ಹೊರಟಿತ್ತು ಈಗ. ಮತ್ತು ಕೋಟೇಶ್ವರದಲ್ಲಿ ನಾರ್ಮಲ್ ರೆಗ್ಯುಲರ್ ಕೋಟೇಶ್ವರಲ್ಲಿ ಕಾಣ್ತಲ್ಲ ದೇವಸ್ಥಾನ, ದೇವ್ರ ದೇವ್ರ ಕಾಮ್ಕೋತಾರೆ ಪ್ರತಿ ವರ್ಷ.
ಹಾಗೆ ಕೋಟೇಶ್ವರ ನಾನು ಕಾಣಿ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ, ಮೆಹಂದಿ ಎಲ್ಲ ಇಟ್ಕೊಂಡಿದ್ದೆ. ಸುನಿಯವ್ರು ಇಟ್ಟ ಈಚೆ ಕೈಗೆ ಇಟ್ಟಿರು ಹೋಯ್ತು.
ಅದು ಅಳಸಿ ಹೋಯ್ತು, ಅದು ಬ್ಯಾಡದು.
ಈಚೆ ಕೈಗೆ ಸುನಿಯವ್ರ ಅಕ್ಕ ಇಟ್ಟದ ಬಳೆ ಎಲ್ಲ ಹಾಕೊಂಡು ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ. ಇಬ್ರು same same colour,
Matching matching
matching matching ಹಾಕೊಂಡು. ಸೊ ಬನ್ನಿ ಹೊರಡುವ. ಎಲ್ಲೆಲ್ಲ ಹಾಂ ನಮ್ಮೂರ
ಹೆಂಗೆ ಡೆಕೋರೇಷನ್ ಎಲ್ಲ ಒಳ್ಳೆ ಮಾಡಿದ, ನಾವು ಸ್ಟೇಟಸ್ ಎಲ್ಲ ಕಂಡಿದ್ದೆ ಆಗಲೇ ಒಂದು. ಬಟ್ ಕಾಂಬ ಮನೆಗೆ ಅಲ್ಲಿ ಎದುರುಗಡೆ ಕಾಂಬ ಗೊತ್ತಾಗ್ತಲ್ಲ.
ನಮ್ಮೂರ್ ಗಣಪತಿನ ನಿಮಗೂ ತೋರಿಸ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಕಾಣಿ.
ನಮ್ಮ ಮನೆ ಗಣಪತಿ ನಾಳೆಗೆ ಹೋಗ್ತೇನೆ ನಾನು, ನಾಳೆ ತೋರಿಸ್ತೀನಿ ದೇವಸ್ಥಾನದ್ದು.
ಇಲ್ಲ ಹಾಂ ನಾಳೆಗೂ ನಾಳೆನೂ ಟೆಂಪಲಿಗೆ ಹೋಗ್ಕಿತ್ತು.
ನಮ್ಮ ಕಟ್ಕೆರೆ ಇದು ನಾಳೆ ಹೊತ್ತಾ ಅಲ್ಲಿಗೆ, ಅಲ್ಲಿ ನಾಳೆ ತೋರಿಸ್ತೇನೆ ನಮ್ಮ ನಮ್ಮ ಮನೆ ಹತ್ರ ಇಡೋದು.
ಸೊ ಇವತ್ತು ಎಷ್ಟು ಹತ್ತೋ ಅಷ್ಟು ವಿಡಿಯೋ ಮಾಡತ್ತ, ಕಂಟಿನ್ಯೂ ನಾಳೆ.
ಫ್ರೆಂಡ್ ಮನೆಗೆ ಬಂತ ಎಷ್ಟು ಲೈಕ್ ಅಲಂಕಾರ ಮಾಡಿದ ಕಣ್, ಒಳ್ಳೆ ಅಲಂಕಾರ ಮಾಡಿದ.
ನಿನ್ನೆ ಸುನಿಯವ್ರ ಫ್ರೆಂಡ್ ಮನೆಗೆ ಪೂಜೆಗೆ ಹೋಯ್ತಲ್ಲ, ಅಲ್ಲಿ ನಂಗೂ ಮತ್ತು ಸುನಿಯವರಿಗೆ ಬಟ್ಟೆ ಕೊಟ್ಟಿರು ಸುನಿಯವ್ರ ಫ್ರೆಂಡ್. ನನಗೆ ಸೀರೆ ತುಂಬ ಇಷ್ಟ ಆಯ್ತು. ನಂಗೆ ಸೀರೆ ಕಲರ್, ಸ್ಯಾರಿನೂ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಸುನಿಯವರಿಗೆ ಪ್ಯಾಂಟ್ ಮತ್ತು ಶರ್ಟ್ ಕೊಟ್ಟಿರೋ, ಅದು ನಂಗೆ ಇಷ್ಟ ಆಯಿತು. ಹಾಕಿಕೊಂಡ್ರೆ ಚಂದ ಆಯ್ತು ಅವರಿಗೆ, ಅವರಿಗೂ ಇಷ್ಟ ಆಯಿತು. ಲೈಕ್ ಇತ್ತು ಬಟ್ಟೆ, ಶರ್ಟು ಲೈಕ್ ಇತ್ತು, ಪ್ಯಾಂಟು ಲೈಕ್ ಇತ್ತು. ನಂಗೆ ಸೀರೆನೂ ಇಷ್ಟ ಆಯಿತು.
ನೆಕ್ಸ್ಟ್ ಡೇ ಕಂಟಿನ್ಯೂ ವ್ಲಾಗ್. ನಿನ್ನೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಮಳೆಯೂ ಬರ್ತಿತ್ತು ಮತ್ತು ತಗೊಂಡೈತು ಆ್ಯಡ್ ಮಾಡತ್ತೆ ಇದಕ್ಕೆ.
ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಕ್ಕೊಂಡಿತ್ತು, ಅದನ್ನ ಆ್ಯಡ್ ಮಾಡ್ತು.
ಈಗ ಎಲ್ಲಿ ಹೊರಟಿತ್ತು ಅಂದರೆ ಹ್ಞೂ ಒಳ್ಳೆ ಮಾಡಿ ಮಾಡಿದ್ದು.
ನಾನು ಪೂಜೆ ಎಲ್ಲ ಒಳ್ಳೆ ಆಯಿತು ಫ್ರೆಂಡ್ ಮನೆಯೆಲ್ಲ.
ಫಸ್ಟ್ ಟೈಮ್ ನಾನು ಈ ಥರ ಫಂಕ್ಷನಿಗೆ ಹೋದ್ದು, ಈ ಗಣೇಶ ಇದ್ರಲ್ಲಿ ಮನೆಯಲ್ಲಿ ಇದು ಮಾಡೋದು. ಈ ಹ್ಞೂ
ಒಳ್ಳೆ ಆಯ್ತು ಪೂಜೆ ಎಲ್ಲ, ಒಳ್ಳೆ ಅಲಂಕಾರ ಎಲ್ಲ ಮಾಡಿದ್ರು ದೇವರಿಗೆ.
ಈಗ ಎಲ್ಲಿಗೆ ಹೊರಟಿತ್ತಂದರೆ ನಿನ್ನೆ ಹೇಳಲ್ಲ, ನಮ್ಮದು ಮನೆ ಹತ್ರ ದೇವ್ರಿತ್ತು, ಮಾದೇ ಮನೆ ದೇವರಿಗೆ ಹೋಗ್ಕೊಂಡು.
ಅಲ್ಲಿಗೆ ನಿನ್ನೆ ಹೋಗಿರ್ಲಿಲ್ಲ ನಾವು ಸುನಿ ಮನೆಯವ್ರ ಹತ್ರ ಇದ್ದು
ಅದಕ್ಕೆ ಇವತ್ತು ಹೆಂಗೂ ಅಲ್ಲಿ ಫಂಕ್ಷನ್ ಇತ್ತು, ಅಲ್ಲಿ ಭಜನೆ ಎಲ್ಲ ಮಾಡ್ತಂತ, ಮತ್ತು ಇವತ್ತೇ ವಿಸರ್ಜನೆ ಇತ್ತಂತ. ಸೊ ಅಲ್ಲಿಗೆ ಹಾಪ ಅನ್ಕ ಹಣ್ಕೆ ತಗೊಂಡು ಹೊರಟಿತ್ತಲ್ಲ, ಹಣ್ಕೆ ಮಾಡಿ ಅಲ್ಲಿಂದ ಬಿದ್ಕಲ್ಕಟ್ಟೆ ಗಣಪತಿ ದೇವಸ್ಥಾನ ಇತ್ತಲ್ಲ ಅಲ್ಲಿಗೆ ಹೋಗಿ ಸುಮಾರು ಟೈಮಿಂದ ಅನ್ಕಂತಿತ್ತು.
ಬಿಕ್ಕಲ್ ಕಟ್ಟೆ ದೇವಸ್ಥಾನ.
ಇವತ್ತಿಲ್ಲಿ ಮುಗಿಸಿ ಅಲ್ಲಿಗೆ ಹೋಪದೀಗ ಹಾಗೆ ನಂಗೆ ಹೊತ್ತೀಗ ಹಬ್ಬ.
ಹ್ಞೂ ಹೊರಡು.
ಈಗ ಎಷ್ಟು ದೇವಸ್ಥಾನ ಹತ್ರ ಬಂತು. ಲಾಸ್ಟ್ ಟೈಮ್ ನಾನು ವೆಯ್ಟ್ ಮಾಡಿನಲ್ಲ ಅರ್ಧ ಗಂಟೆ ಓಪನ್ ಆಯ್ತು ಅನ್ಕೊಂಡು ಅದೇ ದೇವಸ್ಥಾನ. ಪಾಪ ಬನ್ನಿ
ಪೂಜೆ ಎಲ್ಲ ಆಯ್ತು, ಜಸ್ಟ್ ಮುಗೀತು ಪೂಜೆ.
ಗಣಿ ಅತ್ತೆ ಎಲ್ಲ ಬಂದ್ರೆ ಅದಾಯ ಮಾಡಿ.
ಅಲ್ಲ
ಇದೇ ದೇವಸ್ಥಾನ,
ಆಯ್ತು ಈಗ ನಾ ಶ್ರುತಿ ಮಾಡ್ತಿ ಈಗ ಎತ್ಲ ಕ್ಲಾಸಿಗಿದ್ರು ಅವ್ರು.
ಇದೇ ದೇವಸ್ಥಾನ.
ನಮ್ಮ ಬಂದಿರ ಅಮ್ಮನ ಶನಿವಾರ ಕರ್ಕ ಬಂದು ಹೋಯ್ ಬತ್ತಿಲ್ಲ ಅಂದಳ ಬಾ ಅಂತ ಹೇಳಿ ನಾನು.
ಹಾ, ಅವಳು ಕಾಳನ್ ಮನಿ ಎಲ್ಲ ಹೋಗಿ ಪ್ರಸಾದ ತಕಬ ಅಂದ.
ಎಲ್ಲ
ಪೂಜಾ ಹೋಯ್ಲಲ್ಲ.
ಹಾ ಹಾ ಹಬ್ಬಕ್ ಬರ್ಲಲ್ಲ.
ಊಟ ಎಲ್ಲ ಆಯ್ತು, ಈಗ ಕೂತ್ಕೊಂಡಿದ್ದು. ಇವ್ರದ್ದು ಇನ್ನೂ ಬಾಕಿ ಇತ್ತಲ್ಲ, ಅವ್ರು ಊಟ ಮಾಡ್ತಿದ್ರು.
ಅಮ್ಮ ಊಟ ಮಾಡ್ತೀನಿ, ನಮ್ಮಿಬ್ರದ್ದು ಆಯ್ತು, ಅಮ್ಮ ಊಟ ಮಾಡ್ತೀನಿ.
ಅವ್ರದ್ದೊಂದು ಆರು ಕೊಡೆ ಮನೆಗೆ ಹೆಲ್ಮೆಟ್ ತಕೊಂಡು ಸೀದಾ ಬಿದ್ಕಲ್ ಕಟ್ಟೆ ದೇವಸ್ಥಾನ. ಇವ್ರ ಅಮ್ಮನಲ್ಲಿ ಬಸ್ ಸ್ಟ್ಯಾಂಡ್ ಬಿಟ್ಟು ನಾವೀಗ ದೇವಸ್ಥಾನಕ್ಕೆ ಹೊರಟಿದ್ದು, ಬಿದ್ಕಲ್ ಕಟ್ಟೆ ಗಣೇಶ ದೇವಸ್ಥಾನ ಅಲ್ಲಿ ಹೊರಟಿದ್ದೀವಿ. ಜಸ್ಟ್ ಕಮಾನ್ ಹತ್ರ ಬಂತು ಈಗ.
ಇದ್ರ ಒಳಗೆ ಹೋಯ್ತು ದೇವಸ್ಥಾನಕ್ಕೆ.
ಹ್ಮ್ ನಾನು ಅಲ್ಲಿ ಹುಣಸ್ಮಕ್ಕಿ ನೆಕ್ಸ್ಟ್ ಒಂದು ರೈಟ್ ಸೈಡಿಗೆ ಒಂದು
ಬಿದ್ಕಲ್ ಕಟ್ಟೆನೆ ಬರ್ಲಿಲ್ಲ, ಹುಣ್ಸ್ಮಕ್ಕೆಲ್ಲ ಒಳಗೆ
ಒಳಗೆ ಹೋಗಿದ್ದೆ. ಅದು ಕಡೆ ಕಂಡು ಆ ರೋಡಲ್ಲ ಕಡೆ ಮತ್ತೆ ಮ್ಯಾಪ್ ಆಗಿ ಈಚೆ ಬಂದೀಗ ಯಾವ ಪ್ಲಾನ್.
ಜಸ್ಟ್ ದೇವಸ್ಥಾನದ ಹತ್ರ ಬಂತೀಗ. ಇದೇ ದೇವಸ್ಥಾನ. ನಾನು ಫಸ್ಟ್ ಟೈಮ್ ಬಂದದ್ದು, ಫಸ್ಟ್ ಟೈಮ್ ಬಂದದ್ದು. ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋದಲ್ಲಿ ಕಂಡಿದ್ದೆ, ಅದನ್ನ ಕಂಡು ನಾನು ಅದೇ.
ಅದೇ ಕಂಡು ನಾನು ಲೊಕೇಶನ್ ಹೊಡ್ಕೊಂಡೆ, ಯಾಕಂದ್ರೆ ಹತ್ರ ಇತ್ತು ನಮಗೆ. ನಾನು ದೂರ ಇತ್ತು ಅನ್ಕೊಂಡಿದ್ದೆ.
ಹ್ಞೂ
ದಯವಿಟ್ಟು ಕೆರೆಯ ನೀರನ್ನು ಮುಟ್ಟಬಾರದು.
ಇಲ್ಲೇ ದೇವ್ರ ಕೆರೆ ಇತ್ತು, ಅದೇ ದೇವ್ರ, ಅದೇ ದೇವಸ್ಥಾನ. ದೇವಸ್ಥಾನ ಹತ್ರನೇ ಕೆರೆ ಇತ್ತು. ಎಷ್ಟು ಸಖತ್ತಿತ್ತಲ್ಲ ಪ್ಲೇಸ.
ಹ್ಞೂ ದೇವಸ್ಥಾನ ಕಾಣಿ, ಇಲ್ಲಿ ದೇವಸ್ಥಾನ, ಇಲ್ಲಿ ನಾಲ್ಕು ದೇವರು.
ಇದು ಮೂರ್ತಿ ಹುಟ್ಟದಿರ್ತಲ್ಲ ಅಲ್ಲಿಂದ.
ಹ್ಞೂ ಇಲ್ಲಿ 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 ಹುಟ್ಟದ
ಹ್ಮ್, ಗಣಪತಿ ದೇವರು
ಇದು ಗಣಪತಿ ದೇವರು.
ಕಲ್ಲಿಂದ ಹುಟ್ಟದಿರ್ಕ.
ಹ್ಞೂ ಕಲ್ಲಿಂದ ಹುಟ್ಟೋದು ಉದ್ಭವ ಮೂರ್ತಿ.
ಆಚೆಗೆ ನಾಲ್ಕು ದೇವರು
ಇಲ್ಲಿ ನಾಲ್ಕು ದೇವರು.
ಫುಲ್ ಸುತ್ತ ಫುಲ್ ಹಂಗೆ
ಎಷ್ಟು ವಿವಿಧ ಕಣೆ, ಹಂಗಿತ್ತು ಕಣೆ. ಎದುರೇ ಕೆರೆ, ಅಂದರೆ ಕಲ್ಲೇ ಇದು ಮಾಡಿ ಆ ಕೊರ್ದಿರುತ್ತಲ್ಲ ಅದೆಲ್ಲ ಕೆರೆಯ ಥರ ಆಯ್ತು ಅದು.
ಫುಲ್ ಅಲ್ಲಿ ನೀರು ಅಲ್ಲಿ ಜಾರತ್ತೇನಲ್ಲ ಆಚೆಗೆ.
ಹ್ಞೂ ಮೇಲೆ ಹತ್ತು ಬಿಡೋದಿಲ್ಲ. ಸುಮಾರು ಟೈಮಿಂದ, ಒಂದು ಸುಮಾರು ಟೈಮ್ ಅಂದ್ರೆ ಒಂದು ಒಂದು ತಿಂಗಳಾಯ್ತಾ ಇಲ್ಲಿಗೆ ಓಪನ್ ಪ್ಲ್ಯಾನ್ ಮಾಡಿ.
ಎಂತ ಒಂದು ತಿಂಗಳ?
ಒಂದು ತಿಂಗಳು ಒಂದು ಹದಿನೈದು ದಿವಸ ರೀಲ್ಸ್ ಯಾವುದೋ ಕಂಡ್ಕೊಂಡು ಕ ನಾನು ನಾನು ಅಷ್ಟೊತ್ತಿಗೆ ಕಂಡದ್ದು ಚೆಕ್ ಮಾಡಿ ಕಂಡೆ ಲೊಕೇಶನ್ ಎಲ್ಲಿ ಎಷ್ಟು ದೂರ ಇತ್ತು.
ಹಾಂ, ರೀಲ್ಸ್ ಶಾರ್ಟ್ ವಿಡಿಯೋ ನಾನು ಕಳ್ಸದ್ದು.
ನಾನು ಇಲ್ಲಂತ ಅನ್ಕೊಂಡಿರಲಿಲ್ಲ, ನಾನು ಸುಮಾರು ದೂರ ಇತ್ತು ಅನ್ಕೊಂಡು ಚೆಕ್ ಮಾಡಿದೆ.
ನಾನು ಮದಿಕಿನ ಮುಂಚೆನೇ ಒಂದ್ಸಲ
ಕಡೆ ಕಾಂತಿ ಹದಿನೆಂಟು ಕಿಲೋಮೀಟರ್ ತೋರಿಸ್ತೆ, ಮನೆ ಹತ್ರದಿಂದ ಕಾಂತಿ ಹನ್ನೆರಡು ಕಿಲೋಮೀಟರ್ ತೋರಿಸ್ತೆ.
ನಾನು ಮದಿಕಿನ ಮುಂಚೆನೂ ಕಂಡಿದ್ದೆ, ಯಾರು ನೆನಪಿರ್ಲ ನನಗೆ.
ಹೌದು.
ಈಗ ರೀಸೆಂಟ್ ಟೈಮ್ ಮತ್ತು ರೀಲ್ಸಲ್ಲಿ ಕಣ್ಣ. ಆಮೇಲೆ ಹೆಂಗೋ ಚೌತಿ ದಿನ
ಹ್ಞೂ ಕಡೆ ಹಾಪ್ ಅಂದೇಳಿ ಇದಾಯ್ತು. ಮತ್ತು ಲೊಕೇಶನ್ ಮಾತ್ರ ಸಕ್ಕತ್ತಿತ್ತು, ಒಳ್ಳೆ ಐತೆ ಮಾತ್ರ ದೇವಸ್ಥಾನ.
ಉದ್ಭವ ಮೂರ್ತಿ
ದೇವಸ್ಥಾನದ ಅರ್ಚಕರಿಲ್ಲ ಈಗ, ಮಧ್ಯಾಹ್ನ ಆಯ್ತು, ನಮ್ಮ ಪ್ರತಿ ಎರಡು ಗಂಟೆ ಆಯ್ತು.
ಹ್ಮ್.
ಪೂಜೆ ಅಂತ ಇಲ್ಲ ಈಗ, ಕೈಯೆಲ್ಲ ಮುಗಿದು ಈಗ ಹೊರಟಿತ್ತು ಈಗ ಮನೆಗೆ.
ನಿನ್ನೆ ಪೂಜೆ ಎಲ್ಲ ಒಳ್ಳೇದಿತ್ತು, ತುಂಬ ಜನ ಇದ್ದೀರಿ ನಿನ್ನೆ.
ಹಾಂ, ನಿನ್ನೆ ಇರುತ್ತೆ. ಈಗ ಸೀದಾ ಮನೆಗೆ ಹೊರಟ್ಕೊಂಡು ಮಾಡ್ತ ಕಡೆಗೆ ಹಾಲಾಡಿ ಬೆಣ್ಣೆ ದೋಸೆ ನೆನಪೈತೆ ಕಾಂಬ ಅಲ್ಲಿಗೆ ಹೋಗಿ ಇತ್ತರೆ ತಿನ್ಕೊಂಡು ಹಂಗೆ ಮನೆ ಹೋಗ್ದು, ಇಲ್ಲಿ ಹಾಗೆ ಮನೆಗೆ ತಿರ್ಸ್ಕೊಂಡು ಹೋಗ್ದು.
ದೇವಸ್ಥಾನ ಲೈಕ್ ಇತ್ತಲ್ಲ, ಖುಷಿ ಆಯ್ತು.
ಹಾಂ, ಒಳ್ಳೆ ದೇವಸ್ಥಾನ.
ಈ ಥರ ಇನ್ನು ಈ ಥರದ್ದೊಂದು ಪ್ಲೇಸ್ ಮತ್ತೊಂದೆಲ್ಲೋ ನಾವೆಲ್ಲ ಹೋಗಿ ಈ ಥರ ಅಲ್ಲ ಅಲ್ಲ, ಹಾಂ ಕಲ್ಲು ಗಣಪತಿ ಸ್ವಲ್ಪ ಅದೇ ಥರ ಇತ್ತು, ಲೈಕ್ ಇತ್ತು.
ಗುಡ್ಡಟ ಅಲ್ಲ, ಇದು ಕಲ್ಲು ಗಣಪತಿ, ಮೂಡು ಗಣಪತಿ ಇತ್ತಲ್ಲ ಅಲ್ಲಿ. ಅದೆಲ್ಲ ಹಳೆ ವಿಡಿಯೋದಾಗ ಇತ್ತು, ಅದೊಂದ್ಸತಿ ಚೆಕ್ ಮಾಡಿ ನಿಮ್ಗೆ ಗೊತ್ತಾಗ್ತದೆ.
ಹ್ಞೂ ಚೆಕ್ ಮಾಡಿ, ಆ ಆ ದೇವಸ್ಥಾನದ ವೀಡಿಯೋನೂ ಇತ್ತು ನಮ್ಮ ಚಾನಲೆಲ್ಲ, ಚೆಕ್ ಮಾಡಿ. ಹೀಗೆ ಇತ್ತು ಪ್ಲೇಸ್.
ಹಾಪಂಗ ಬೆಣ್ಣೆ ದೋಸೆ ತಿಂಬಂತ ಬಂದು ಬೇಗ ಆಯ್ತು, ಇನ್ನೊಂದು ಅರ್ಧ ಗಂಟೆ ಇತ್ತು.
ಹ್ಞೂ
ಅದಕ್ಕೆ ಇಲ್ಲೊಂದು ದೇವಸ್ಥಾನ ಇತ್ತು, ಅಲ್ಲಿ ದೇವ್ರು ಕೂರ್ಸಿರ, ಗಣಪತಿ ಕೂರ್ಸಿರ, ಅಲ್ಲೊಂದು ಕಣ್ಕಂಡ ಕಡೆಗೆ ಹೋಗಿ ತಿಂಬ ಅನ್ಕೊಂಡು ಮಾತಾಯ್ತು.
ದೇವಸ್ಥಾನ ಅಲ್ಲ, ಗಣಪತಿ ಕೂರ್ಸಿರ ಹಾಲಾಟಕ್ಕೆ.
ಈಗ ಮನೆ ಶನಿವಾರ ಕೆಲಸ ಎಂತ ಮಾಡ್ಬೇಡ ಆಯ್ತಾ? ಭಜ್ನ್ಯಾಗ ಬಂದು ಸಿಕ್ಕ ಬೀಯ್ತು ಈಗ. ಹಾಪ್ಕಂತೂ ಆಗ್ತಿಲ್ಲ, ಫುಲ್ ಮಳೆ ಬರ್ತಿತ್ತು. ಹಾಲಾಡಿ ಬೆಣ್ಣೆ ದೋಸೆ ಆಯ್ತು. ಇರ್ಲಿ, ಒಂದು ಗಣೇಶ ದೇವ್ರ ಕಾಮ್ತಿತ್ತು. ಭಜ್ನೆ ಆದಿತ್ತು ಈಗ. ಇನ್ನ ಕಾಣಿಕೆ ಅಂತ ಆಗ್ತಾನೆ. ಮಳೆ ಬಿಡ್ತು ಈಗ, ಮಳೆ ಬಿಡ್ತ ಬಜ್ನಿ ಆಯ್ತು. ಈಗ ಹಾಪ್ ಹಂಗಾರ ಮನೆ ಮೂರು ಗಂಟೆಗೆ ಓಪನ್ ಆಗ್ತದೆ ಹೇಳಿ ಕಾಣಿಕೆ ಅಲ್ಲ. ಓಪನ್ ಆರ್ ತಿನ್ಕೊಂಡು ಹಾಪುದು, ಇಲ್ದ್ರೆ ಹಂಗೆ ಹಾಪ್. ಮತ್ತೆ ಮಳೆ ಬಂದ್ರೆ ಹೇಳೋಕ್ ಆತಿಲ್ಲ ಹಂಗೆ ಆಗ್ತದೆ. ಚಂಡಿ ಆತಿತ್ತು, ಈಗ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾರಂತ. ಮತ್ತೆ ನಮಗೂ ಟೈಮ್ ಆಯ್ತು, ನಾವು ಹೋಯ್ಕಲ್ಲ ಮತ್ತೆ ಕಟ್ಗೇರಿಗೆ. ಬಟ್ ಅಲ್ಲಿ ತಿನ್ಕಂಡ ಹಂಗೆ ಹಾಪ್ ಅನ್ಕೊಂಡು ಓಡ್ತೀವಿ. ಲೈಟ್ ಹನಿತಿತ್ತು ಮಾರ, ಎಲ್ಲ ಬರ್ತಿದ್ರು ಈಗ ಹಾಪುದು ಹಿಂಗೆ. ಜಸ್ಟ್ ಈಗ ಬಂತು ಈಗ ದೋಸೆ ತಿಂದು.
ಹ್ಮ್ ದೋಸೆ ಹತ್ತು ಹದಿನೈದು ನಿಮಿಷ.
ಅದು ಮಳೆ ಹೊಡೆದಿತ್ತು, ಅನ್ನ ಇನ್ನೂ ಹತ್ತು ನಿಮಿಷ ಇತ್ತು. ಆಗ ಒಂದು ಗಂಟೆ ಮೂರು ಗಂಟೆ ಸ್ಟಾರ್ಟ್ ಆಗ್ತದೆ. ಮೂರು ರೆಗ್ಯುಲರ್ ಮೂರು ಗಂಟೆ ಸ್ಟಾರ್ಟ್ ಆಗ್ಬೋದು, ಮೂರು ಗಂಟೆ ಎಂಟು ಗಂಟೆ ಇರೋದು. ನಾವು ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಒಂದು ಹತ್ತಕ್ಕೆ ಅವ್ರಿಗೆ ರೀಚ್ ಆಯ್ತು. ಅದು ಕಾಣಿ ಲಾಸ್ಟ್ ಟೈಮ್ ಚೆಕ್ ಮಾಡಿ ಅಂತ.
ಹಾ ಹೌದು, ಟೆನ್ ಕೆ ರೀಚ್ ಆಯ್ತು.
ಮಳೆ ಬರ್ತಿತ್ತಲ್ಲ, ಫಸ್ಟ್ ಫಸ್ಟ್ ಚಾ ಕುಡ್ಕೊಂತ ದೋಸೆ ಹತ್ತು ನಿಮಿಷ ಲೇಟ್ ಆಗ್ತದೆ. ಒನ್ ಅವರ್ ವೆಯ್ಟ್ ಮಾಡ್ತು, ದೋಸೆ ಬಂತು.
ಹ್ಮ್
ಅವಳು ಒಬ್ಬಳೇ ಒಂದ್ಸತಿ ವಿಡಿಯೋ ಮಾಡಿದ್ದಾಳೆ ಇದ್ರದ್ದು. ನಾನು ಆ ಸತಿಗೆ ಕಾಣಿಸ್ಕೊಂತಿರ್ಲಿಲ್ಲ, ಎಲ್ಲ ಬ್ಯಾಕ್ ಇದರಲ್ಲಿ ಇರ್ತಿದ್ದೆ.
ಹಾ ಆ ವಿಡಿಯೋ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಇತ್ತು.
ಹತ್ತು ಸಾವಿರ ಏನೋ ಸಮಥಿಂಗ್ ನೋಡಿತ್ತು
ಖಾಲಿ ಹೋಟ್ಲಿದು ತಿಂಡಿದು ಎಲ್ಲ ವಿಡಿಯೋ ಮಾಡಿದೆ.
ಸ್ವಲ್ಪ ದೋಸೆ ಹೋಯ್ತೆಲ್ಲ ಮಾಡಿದ್ವಿ. ಈಗ ನಾರ್ಮಲ್ ಹಿಂಗೆ ಬಂದಲ್ಲ ನಾವು, ಅದಕ್ಕೋಸ್ಕರ ತಿಂಬೋಕ್ಕೋಸ್ಕರ ಬಂದದ್ದು.
ಯಾವತ್ತಿಂದ ಹೇಳ್ತಿದ್ರೆ ಬೆಣ್ಣೆ ದೋಸೆ ತಿನ್ಕಪ್ಪ, ಬೆಣ್ಣೆ ದೋಸೆ ತಿನ್ಕಪ್ಪ.
ಅದು ಇವತ್ತೇ ಟೈಮ್ ಬಂತು.
ಅದಕ್ಕೆ ಹ್ಯಾಂಗ ಬಿದ್ಕಲ್ ಕಟ್ಟಿವ್ರಿ ಇಂತ ಅದಕ್ಕೆ ಬಂದು ತಿನ್ಕಣಪ್ಪ ಅನ್ಮಂತ ಬೇಗ ಬಂದಿದ್ದಿತ್ತ. ಹಾಗೆ ಗಣಪತಿನೆಲ್ಲ ಕಾಮ್ ಸಿಕ್ತ ಬೆಣ್ಣೆ ದೋಸೆಯಿಂದ ಬೆಣ್ಣೆ ದೋಸೆಯಿಂದ.
ಬಜ್ನಿ ಅಲ್ಲೆಲ್ಲ ಒಳ್ಳೆ ಐತೆ ಅದು.
ಹಾಂ ಬೆಣ್ಣೆ ಕರ್ಗದ್ ಬೆಂಗಿತಾ.
ಹೌದು, ಇಲ್ಲಿನ ಮಟ್ಟಿಗೆ ಮಾತೇ ಇಲ್ಲ ದೋಸೆ
ಹಾಲಾಡಿ ಸೈಡ್ ಯಾರು ಬಂದರೆ ಈ ಹೋಟ್ಲು ಮಿಸ್ ಮಾಡದೆ ಬಂದು ಬೆಣ್ಣೆ ದೋಸೆ ತಿನ್ಕೊಂಡು ಏನಿ.
ಹಲೋ, ಮಸಾಲೆ ದೋಸೆ,
ಬೆಣ್ಣೆ ದೋಸೆ ಆಯ್ತು, ಈಗ ಮಸಾಲ ದೋಸೆ ತಕ ಬಂದೀರ.
ಈಗ ಮಸಾಲೆ ದೋಸೆ.
ಇದ್ರ ಟೇಸ್ಟ್
ಇದು ಎಂತ ಕ್ರಿಸ್ಪಿ ಹ್ಯಾಂಗ್ ಹೋಯ್ತು ಗೊತ್ತಾಗಲ್ಲ.
ಹ್ಞೂ ಮಸಾಲೆ ಹೆಂಗಿತ್ತು?
ಹೌದು,
ಈ ಹೋಟ್ಲ ಹೆಸರು ಗುರು ಕ್ಯಾಂಟೀನ್ ಅನ್ಕಂಡು.
ಹಾಲಾಡಿ ಜಂಕ್ಷನ್, ಹಾಲಾಡಿ ಜಂಕ್ಷನ್.
ಹಾಂ, ಹಾಲಾಡಿ ಜಂಕ್ಷನ್. ಅದು ಬೆಳಗ್ಗೆ ಶಾಲೆಯ ರಾತ್ರಿ ಶಾಲೆಯ ನಿಂದು?
ಬೆಳಿಗ್ಗೆ ಶಾಲೆ.
ಬೆಳಿಗ್ಗೆಯಾ? ಮತ್ತೆ ಈಗ ಬ್ಯಾಗ್ ಹಾಕೊಂಡಿದೆ.
ಈಗ ಓದಕ್ಕಂದ. ಊಟಕ್ಕೀಗ.
ಓದುಕಾ? ಓದ್ಯಾ? ಟ್ಯೂಷನ್ ಈಗ?
ಮನೆಯಿಂದ ಹೊರಟು ಬಂತು. ಈಗ ಬೊಂಡ ಬೇಕಂತಿದ್ದಾಳೆ ನಿನ್ನೆಯಿಂದ. ಈಗ ಆಚೆ ಒಂದ್ ಬದಿ ಬೈಂತೀವಿ, ಅದನ್ನ ಕುಡ್ಕೊಂಡು ಮನೆಗೆ ಹೋಗ್ಬೇಕು.
ಅಂಗಡಿ
ತಿಮ್ಮದಿತ್ತು ಅದ್ರಾಗೆ.
ಬೇಕಾ?
ನಂಗೆ ಬೇಡ, ನಿಂಗೆ ಬೇಕಾದ್ರೆ ತಗೋ ಬೇಡ.
ನೀರು ಕುಡ್ದೆ ಹೊಟ್ಟೆ ಫುಲ್ ಆಯ್ತು.
ಹ್ಞೂ
ಜಸ್ಟ್ ಈಗ ಮನೆಗೆ ಬಂತ. ಇನ್ನು ದೇವಸ್ಥಾನ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಗಣಪತಿ ಎಲ್ಲ ಕಂಡ್ಕಂಡ
ಆಯ್ತು. ಈಗ ಸುಮಾರು ಬದಿ ಮಳೆ ಸಿಕ್ತ, ಆರು ಎಂತೆಲ್ಲ ಮಾಡ್ಕೊ ಬಂತ. ವಿಡಿಯೋ ಮಾಡೋದು ಕಾಯಿಲ್ಲ ಜಾಸ್ತಿ.
ಜಸ್ಟ್ ಮನೆಗೆ ಬಂತ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ.
ಇಲ್ಲಿಗೆ ಎಂಡ್ ಮಾಡಬೇಕು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹ್ಞೂ ಕಟ್ಕೇರಿದ್ದು ಮಿಸ್ ಆಯ್ತು ಇವತ್ತು ನಮಗೆ.
Take care,
ಬಪ್ಪುದು ಲೇಟ್ ಆಯ್ತಾ, ನೆಕ್ಸ್ಟ್ ವರ್ಷ ಕಾಮ.
take care, bye bye.